ಅಜ್ಜ ಬಾ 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 ಬಾ, ಮುದ್ದೆ ತಂದಿದ್ದೀನಿ ಉಣ್ವೆಂತೆ, ಬಾ ಬಾ ಬಾ. ಇನ್ನ ಏಟತ್ ಬೆಸಗೈತೆ ಇದೀಯ, ಬಾ. ಆ, ಮುದ್ದೆ ಉಂಡು ಹೋವೆಂತ ಬಾರಜ್ಜ ಬಾ. ಅಲ್ಗಾನ ಬರೋಕ್ಕಾಗಲ್ಲ, ಬರ್ತಾ ಇದಾರಲ್ಲ, ಹೋಗಿ ಎದುರಿಗೆ ಇಸ್ಕೊಂಡು ಬರೋನಲ್ಲ, ಕೈಲಾಗ್ದಾರು ತತ್ತಾರೆ ಅಂತಂದಮ್ಮಂಗಿಲ್ಲ. ಇವನ್ಗೆ ಮುಂದಕ್ಕೆ ತಣಬೇಕು, ಮುಂದಕ್ಕೆ ತಣಬೇಕು.
ತಡಿಯಜ್ಜೆ ಒಂದ್ ರವಟತ್ತು ಅಲ್ಲಿಂದಲೇ ಓದ್ಕೊಂಬತ್ತಾಳೆ ಬುತ್ತಿನ, ಇಲ್ಲಿ ಬಂದು ಅರಿಸ್ಕೊಂತಾಳೆ. ನಾಯಿ ಅರಿಸ್ಕೊಂಡಂಗೆ ಅಲ್ಲೆಲ್ಲನ ಕುಕ್ಕಿಸ್ಕೊಂಬಕ್ಕಾಗಲ್ವೇ? ಕುಕ ಆ, ಬತ್ತೀನಿ ನಾನೆಲ್ಲನ. ಅಲ್ಲಿದ್ದಲೇ ಅಜ್ಜೋ ಅಂತ ಹುಲಿಕೆ ಬತ್ತಾಳೆ. ಆ ಬುತ್ತೊಂದಾಳ ಅಲ್ಲೆಲ್ಲನ ಕುಕಣನ ಕುಕಮಲ್ಲ ಕೈಲಾಗಲ್ಲದ ಮೇಲೆ ಕೂ ಹರೀಸ್ಕೊಂತಿರ್ತಾಳೆ ಹಂಗೇನೆ.
ನೋಡು ಇವನ್ ಕೇವ ಹೆಂಗೈತೆ. ನಾನು ಅಲ್ಲಿಂದ ಓದ್ಕೊಂಬಂದಿದ್ದೀನಿ ಬುತ್ತಿನ, ಉಣ್ತಾನೆ ಉಪವಾಸ ಇರ್ತಾನೆ ಅಂತಂದೇಳಿ. ಇವ್ನು ನೋಡು, ಆ, ಅಲ್ಲೆಲ್ಲ ಖುಷಿ ಮಕ್ಕಾಗಲ್ಲ ಅಂತ ನಾಳೆಯಿಂದ ಉಂಬಿ ಅಂತ ಅಡಿ ತರ್ತೀನಿ. ಅಲ್ಲೇ ಎದೆಸ್ಕೆಲೆನೆ ತಿಂದ್ ಬಾ, ನಾವ್ಯಾವ ತರಲ್ಲ ಬುತ್ತಿನ ನೀನು. ಓ, ಇಲ್ಲಾಂದ್ರೆ ನೀನು ಟಿಫಿನ್ ಕೆರೆ ಹಾಕೊಂಡು ಹಿಡ್ಕೊಂಬ, ನಾನು ತರ್ಗಿರಲ್ ಬಿಡು. ಇವತ್ತೊಂದಿನ ತಂದಿದ್ದೀನಿ, ಉಂಡ ಉಣ್ಣು ಬಿಟ್ರು ಬಿಡು, ನಾಳೆಯಿಂದ ತರಲ್ಲ. ಹೆಂಗನ ಮಾಡ್ಕೆ ಅವು ಕರೆದ್ರೆ ಅಲ್ಗಾನ ಬಾರಜ್ಜ ಅಂತಂದೇಳಿ ನನ್ನ ಕೈಲಿ ಆಗಲ್ಲ ಅಂತಂದ್ರೆ ಇಲ್ಲೇ ರಿಸ್ಕೊಂತಾನೆ. ಇವನ್ ಬಾಯಿ ಬಂದಂಗೆ ಮಾತಾಡ್ತಾನೆ. ನಾನು ನಾಳೆಯಿಂದ ತರಲ್ ಬಿಡು.
ತಡಿ ಬಂದೆ, ಅದೇಂತಂದ ಬತ್ತೀನಿ ತಡಿ. ಅಲ್ಲ ಕಣಜ್ಜಿ, ಆ ಬೇಸನ್ನಕ್ಕೆ ಮುದ್ದೆ ಇಕ್ಕೊಂಡು ಅನ್ನ ಇಕ್ಕೊಂಡು ತಟ್ಟೆ ತಕೊಂಡು ಆ, ಒಂದು ವಾಟರ್ಗೆ ನಂಗೆ ನೀರು ಇಕ್ಕೊಂಡು ಬತ್ತಾರೆ. ಇದು ಯಾತ್ರಾಗ ಅಳ್ಳಾಡಿಸ್ಕೊಂಡು ಈ ಟಿಫಿನ್ ಕೇರಿಗೆ ತಂದದಾಳೆ. ಆ ತೆಟ್ಟಿಲ್ಲ ಪಟ್ಟಿಲ್ಲ ಹೆಂಗೆ ಉಂಬದಿದ್ರಾಗೆ? ಆ ನೀರಿಲ್ಲ ಪಾರಿಲ್ಲ. ಈಗ ಹಿಂಗೆ ಓದ್ಕೊಂಬಂದು ಅರಿಸ್ಕೊಂತ ಟಿಫಿನ್ ಕೇರಿ ಇದೊಂದು ಇಟ್ಟು ಹಿಂಗೆ ಹಿಡ್ಕೊಂಬರಕ್ಕಾಗ್ತಿದ್ದಿಲ್ಲಿ. ಹಂಗೇನೆ ಯಾತ್ರಾಗ ಉಂಬದಿಲ್ಲಿ ಅಡವಿ ಗಿಡದಾಗೆ.
ನಮ್ಮ ಕೈಲೇ ಆಗಲ್ಲ, ವಯಸ್ಸಾಗೈತೆ. ಇದು ಬುತ್ತಿ ತಟ್ಟಿ ತಲೆಮಕ್ಕಿಕೊಂಡು ಮ್ಯಾಲೆ ಇಟ್ಕೊಂಬರಕ್ಕಾಗಲ್ಲ. ಈಗ ಸದ್ಯಕ್ಕೆ ತಂದಿದ್ದೀನಿ, ಉಣ್ಣಜ್ಜ, ಉಪವಾಸ ಇರ್ತಾನೆ ಅಂತ ತಂದಿದ್ದೀನಿ. ಇಲ್ಲೆಲ್ಲ ಅಳದಾಗೆ ನೀರು ಅಲ್ಲೇ ಇಟ್ಕೊಂತಿದ್ದಲ್ಲ ವಾಟರ್ ಕ್ಯಾನಾಗೆ, ಕುಡಿ, ಕುಡ್ದು ಉಣ್ಣು. ಆ, ಈ ಹಳ್ಳೆಲ್ಲ ಪಳ್ಳೆಲ್ಲ ಕಿತ್ಕೊಂಡು ಉಣ್ಣು. ಲೋ ತಟ್ಟೆ ಅವೆಲ್ಲ ಎಲ್ಲಿ ತರಕ್ ಹೋಗೋಣ? ಅವೆಲ್ಲ ತರಕ್ ಆಗಲ್ಲ ನಮ್ಮ ಕೈಲಿ. ನಾನು ಉಪವಾಸ ಇರ್ತಾನೆ, ಬೇಸಿಗೆಲೆ ಹೋದಾನು ಬೆಸ ಹೊಡ್ಯಕ್ಕೆ ಹೋಗೇನೆ, ಮುದ್ದಿಲ್ದಿದ್ರೆ ಇತ್ಲಾಗೆ ನೋಡ್ತಾನೆ. ಮುದ್ದಿದ್ರೆ ಸುಮ್ಮನೆ ಬೇಸೆ ಹೊಡಿತಾನೆ ಬೇಗ ತಕ್ಕಂತ. ನಾನು ಮುದ್ದೆ ತಂದ್ರೆ ನೀನು ಹಿಂಗೆ ಜಂಬ ಮಾಡ್ತೀಯ. ಉಣ್ಣು ಸುಮ್ಮನೆ. ನೋಡಿ, ಹೊಟ್ಟೆ ತುಂಬಿಸ್ಕೊಂಬಂದು ನೋಡ್ತೀಯ ಹೆಂಗನಾತು.
ನಾನು ಅದಕ್ಕೆ ಕಣಮ್ಮ ಬತ್ತಿ ಅಂತಂದು ಹೇಳಿ ಅತ್ಲಾಗೆ ನೋಡ್ತಿದ್ದೆ, ಬತ್ತೈದಿ ಏನೋ ಬತ್ತೈದಿ ಏನೋ ಅಂತ. ಈಟತ್ತಾದ್ರೂ ಪತ್ತಿಲ್ಲ. ಈಗ ಕಣ್ಣಿ ಕಂಡಿದಿ ಆಲೆ ಹನ್ನೊಂದು ಗಂಟೆ ಆಗೈತಿ, ಈಟ ತಕಲೆ ಬರೋದು? ಆ ಏಲಕ್ಕಿ ಪಲಕ್ಕಿ ತಂದಿದ್ದೀ ಹಂಗೆ ಇದ್ರ ಕೊಡು ನಂಗಂದಿಟ್ಟ.
ಹಾಂ, ದುಡ್ಡು ಕೊಟ್ಟು ಬಂದಿದ್ದೆ ನೋಡಿ, ಎಲ್ಲಡಿಕೆ ತಾಂಬ, ಯಾತನ ಬೇಕಾದ್ರೆ ತಾಂಬ ಅಂತಂದು ಹೇಳಿ ತಂದಿದ್ದೀನಿ. ಸುಮ್ಮ ಕುಕ್ಕಳ ಗೊಸ್ಲ ಎಲ್ಲಡಿಕೆ ಅಂತ ಎಲ್ಲಡಿಕೆ ಮುದ್ದೆ ಒಂಬತ್ತು ಕಲ್ತ್ಕೊಳ್ಳೋ ಇವನಿಗೆ ಮಾಡೋ ಬತ್ತಿಗೆ ಎಲ್ಲಡಿಕೆ ಅಂತ ಕೇಳು. ಮುದ್ದೆ ಉಂಡು ಸುಮ್ಮನೆ ಬೇಸಗೆ ಎತ್ ಕಲ್ತ್ಕ. ಈಟೆ ಹೊಡೆದಿದ್ದು ಎದೇ ಎಸ್ಕೆಲೆ ಬಂದನು. ಯಾರನ್ನ ಬಂದರೆ ಹೊಸ್ಲ ಅವಕ್ಕೆ ಕುಕ್ಕಂತಾನೆ. ಮುನ್ನೋಡ್ಕೊಂಡು ಬದುಕು ಮಾಡೋಣಂಬಲ್ಲ, ಬದುಕು ಮಾಡಾರ ಅಂದಲ್ಲ ಇದು. ಆ, ಒಡಿ ಒಡಿ ಉಣ್ಣು ಸರ್ನ ಉಂಡು ಹೋಗಿ ಬೇಸಾಯ ಹೊಡಿಯೋದ್ ಕಲ್ತ್ಕ, ಬಿಸಿಲಾಗುತ್ತೆ. ಆ ದನಗಳಿಗೆ ಒಂದಿಟ್ಟು ನೀರು ಪಾರು ಕುಡಿಸ್ಕೊಂಡು ಊಡ್ಕೆ. ಅವು ಮೂಗ್ ಜನ್ಮ ಉಸಿರಂದ್ರೆ ಒಳಗಾಗಲ್ಲ. ಓಕೆ.
ನೀನೊಂದಿಟ್ಟು ಉಣ್ಣಜ್ಜೆ, ಉಂಡಿದ್ದೇ ಇಲ್ಲ. ಆ, ನೀನೊಂದಿಟ್ಟು ಉಣ್ಣು, ಉಂಡು ನಾನು ದಿಸ್ ನೀರು ತಂದು ಕೊಡ್ತೀನಿ, ನೀನೊಂದಿಟ್ಟ ಉಣ್ಣು. ಉಂಡಿದ್ದೇ ಇಲ್ಲ, ಏನು ಕತೆ, ಹೆಂಗ ಬಂದಿದ್ದೀಯ ಅಂತ ತಂದು ತಿರು ನಾಳೆ ಕಾಲೇ ತರೋಲ್ಲ ಅಂತಂದಂತೀಯ. ಈಗ ದುಡ್ಡ ಕೊಡ್ತೀನಿ ಒಂದು ಹತ್ತು ರೂಪಾಯ, ಹೋದಾಗ ಎಲ್ಲಡಿಕೆ ಏನ ಯಾತನ ತಗೊಂಡು ತಿನ್ನು.
ಹಾಂ, ಹತ್ತು ರೂಪಾಯಿ ಯಾಕೆ ಬರ್ತೈತೆ ಹೋಗಾಗಸ್ಲ. ನೀನು ಈ ಕೆಲ ಕೊಡಂಗಿದ್ರೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಡ್ಬೇಕು. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆ, ಇಸ್ಕಿ ಇಸ್ಕಿ ರೂಪಾಯಿ ಎಂಟಣಿ ಕೊಡ್ತಾನೆ. ರೂಪಾಯಿ ಎಂಟಣಿಗೆ ಯಾಕೆ ಬರ್ತೈತಿ? ಹಾಂ, ಒಂದು ಚಾಕ್ಲೇಟ್ ಬರಲ್ಲ. ನೀನು ಕೊಡಂಗಿದ್ರೆ ಒಂದು ನೂರು ರೂಪಾಯಿ ಕೊಡು.
ಏ, ಅವ್ನು ಯಾರ ಕೊಡ್ಬೇಕಾಯ್ತು ಕಣೆ, ಕೊಟ್ರೆ ಕೊಡ್ತೀನಿ ನಾಳೆ ಕನ್ನಡದನ. ಇವಾಗ ಸದ್ಯಕ್ಕೆ ಈಟೆ ಇರೋದು ತಕ ತಕೊಂಡು ಹೋಗು.
ಬಿಸ್ಲಾಗೆ ಒಂದು ಸಡ ಹೊತ್ತು ಬಿಟ್ಟು ನೆಳ್ಳಕ್ಕೆ ಕಟ್ಟೇಕಿ ಇಲ್ಲಿ ಒಂಚೂರು ಮದ್ದಡಲೆ ಉಳ್ಕ್ಯಾ. ಆಮೇಲೆ ಒಂದು ತಂಪತ್ತು ಇಳುವತ್ತಾಗುತ್ತಲ್ಲ, ಅವಾಗ ಇನ್ನೂ ಸ್ವಲ್ಪ ತೂಡ್ಕೊಂಡು ಬೇಗ ಆಗತಕ್ಕ ಹೊಡಿ. ಆಮೇಲೆ ನೋಡೋಣ, ಕಾಪಿ ಗೀಪಿ ಏನಾನ ಕಾಯಿಸ್ಕೊಟ್ರೆ ಅಮ್ಮ ತಗೊಂಬಂದು ಕೊಡ್ತೀನಿ. ಆ, ಹೊಡಿ, ಹೊಡೆದು ಆಗ ಮಾಡಂಗ ಹೊಲನ.
ಏ, ಬ್ಯಾಸಾಯದಿಂದ ಓಡಾಡಿ ಓಡಾಡಿ ಕಾಲೆಲ್ಲ ನೋಯ್ತವೆ, ಆಗಲ್ಲ, ಮೊಣ್ಕಾಲೆಲ್ಲ ನೋಯ್ತವೆ. ಟ್ಯಾಕ್ಟ್ರ್ ಪಕ್ಟ್ರ್ ಗೇಯ್ಸ್ತಾನೆ ಅಂತಂದಂದ್ರೆ ನಮ್ಮನ್ನ ಹೊಲಗೆ ಕಿಕ್ತಾರೆ, ಗೇಯಕ್ಕಾಗಲ್ಲ. ಬೇಸಾಯದಿಂದ ಓಡಾಡಿ ಓಡಾಡಿ ಕಾಲೆಲ್ಲ ನೋಯ್ತವೆ. ಎಲ್ಲಿಂದೆಲ್ಲ ತಕ ಮಾಡೋಣ? ಎಲ್ಲಿದ್ದು ನಮ್ಮ ಪಾಟು ತಪ್ಪಲ್ಲ. ಟ್ಯಾಕ್ಟ್ರ್ ಪಾಕ್ಟ್ರ್ ವರ್ಷ ವರ್ಷ ನಂಬಲ್ಲ.
ಏನು ಮಾಡೋಣ ಜೋ, ಹೊಲನ ಬೀಳ್ಬಿಟ್ರೆ ಅವ್ರಿವ್ರು ನೆರೆವರೆ ಆಡ್ಕೊಂತಾರೆ. ಮಾಡಿ ಆತನ ಉಂಬಾಕಿ ಸಹ ಕಾಳ ಕಡಿಯ ಬೆಳ್ಕಮನ. ಆ ಮಾಡು ಸುಮ್ಮನೆ, ನಮ್ಮ ಕೈಲಾಗತಕ್ಕ ಮಾಡೋಣ. ಯಾತನ ಇಟ್ಟು ನಾನು ಮುದ್ದೆ ಪದೇನೆ ತಂದು ಕೊಡ್ತೀನಿ, ಮಾಡು. ಬೈನಾಗ ಕಾಪಿ ಕಾಸಿ ಬರ್ತೀನಿ ಸಾಯಂಕಾಲಾಗ. ಅಯ್ಯಮ್ಗೆ ಹೇಳ್ತೀನಿ, ಒಂದಿಟ್ಟು ಕಾಪಿ ಕಾಸು ಕೊಡಮ್ಮ ಅಂತ ಪ್ಲಾಸ್ನ ಕೊಯ್ ಕೊಟ್ರೆ ಕಾಪಿ ತಂದು ಕೊಡ್ತೀನಿ, ಮಾಡು.
ಏನು ಮಾಡೋಣ, ಅದ್ರ ಕೈಲಿ ಆಗಲ್ಲ ಪಾಪ. ಹೆಂಗನ ತತ್ತು ಕಾಡ್ಕೊಂಡು ಕ್ಯಾಡ್ಕೊಂಡು ದಪ್ಪೈತಿ, ಒಳ್ಳ ಆಡ್ಕೊಂಡು ತಾಂಬತ್ತೈತಿ. ಉಕ್ಕೆ ಕಾಲು ಎಳಿಯೋಕ್ಕಾಗಲ್ಲ ಪಾಪ. ಆ ನಡಿಯೋಕ್ಕಾಗಲ್ಲದಕ್ಕೆ ಊಲಿ ಕೆಮ್ತೈತಿ. ಏನು ಮಾಡೋಣ, ಇದ್ದಿದ್ದೆ ಅವೆಲ್ಲ ಸಂಸಾರದಾಗೆ. ಅದು ನಾನು ಬೈತೆ, ನಾನು ಅದನ್ನ ಬೈತೀನಿ. ಏನು ಮಾಡೋಣ, ಹೆಂಗ ತತೈತ ಮುದ್ದೆ ಕಾಫಿ ನೀರು ಅಂತ ತರಲ್ಲ ಅಂಬತ್ತೆ, ತಿರ್ಗಾ ತತೈತಿ. ಪಾಪ ಏನು ಮಾಡೋಣ, ಬಿಡತ್ಲಾಗತ್ತ ಹೋಗಿ. ಕ ಕ ಇವೇನು ಆಗ್ಲಲ್ಲ ಕಣೆವ ಕೆಮ್ತವೆ. ಒಂಚೂರು ಉಂಬಕಂತ ನಿಲ್ಸಿರೆ ಇವು ಆಟನೇ ಇವು ಆಡ್ತವೆ, ಹೋಗ ನಂಬಲ್ಲ ಇವರಮ್ಮ. ಕ ಕ ಕ.
ಎಲ್ಲಿ ಹೋಗಿದ್ದಾಕಮ್ಮ ಇತ್ಲಿಂದ ಟಿಮ್ಮಿಕೇರಿ ತಂಬತ್ತೀಯ? ಎಲ್ಲಿ ಹೋಗಿದ್ದೆ? ಯಾರೇ ಬುತ್ತಿ ತಗೊಂಡೋಗಿದ್ದೆ? ಬಾ ಕುಕ, ಒಂದಿಟ್ಟು ಎಲ್ಲಡಿಕೆ ಇದ್ದರೆ ಕೊಡಿವಂತೆ ಬಾ.
ಏ ಪ್ಲೇ, ನಮ್ಮ ಅಜ್ಜ ಬ್ಯಾಸ ಹೊಡಿತ ಕಣ್ಣುಡ್ಗೆ. ಅದಕ್ಕೆ ಒಂದು ರಾಸ ತಾತು ನಮ್ಮ ಮನೆಗೆ ಬುದ್ಧಿ ತಾಣದಲ್ಲ. ಅವಳು ಒಂದು ರಾಸ ತಾಕ ಬರೀ ಅಡುಗೆ ಮಾಡ್ಕೊಂಡು ಕೂಕಂತಾಳೆ. ಆ ಹುಡುಗರು ಸ್ಕೂಲ್ಗೆ ಹೋಗ್ತವೆ. ಅವನು ಎತ್ಲಾಗ ಹೋಗಿದ್ದ ಬುತ್ತಿ ತಾಣೋಕೆ. ನಾನೇ ಟಿಫಿನ್ ಕೆರೆಗೆ ಇಟ್ಟು ಹಾಕ್ಕೊಂಡು ತಾಂಡೋದೆ. ಮುದ್ದಿಲ್ದಿದ್ರೆ ಬದುಕು ಮಾಡಲ್ಲ ಕಣ್ಣುಡ್ಗೆ. ಯಾರನ್ನ ಬಂದರೆ ಬೇಸಾಯ ನಿಲ್ಲಿಸಿ ಅಲ್ಲೇ ಮಾತಾಡ್ಕೊಂಡು ಕೂಕಂತಾನೆ. ಆ, ಇಲ್ದಿದ್ರೆ ಯಾತು ಮಾಡಲ್ಲ. ಬೇಸಾಯ ದನ ಕಟ್ಟಕ್ಕೆ ಅದೇ ಬತ್ತಾನೆ, ಮುದ್ದಿಲ್ಲ ಮುದ್ದಿಲ್ಲ ಅಂತಂದಂತಾನೆ. ಅದು ಮುದ್ದೆ ಸರಿ ತಾಂಡೋಗಿ ತಲೆಗಾಗಿ ಕಟ್ಟಬೇಕು. ಮುದ್ದೆ ಮುದ್ದೆ ಅಂತಾನೆ. ಅದಕ್ಕೆ ಒಂದಿಟ್ಟು ತಾಂಡೆ ಕೊಟ್ಟಿರತ್ತ ಬೇಸಾಯ ಹೊಡಿತಾನತ್ತ, ಬಿಸಿಲಾಗುತ್ತೆ ತಿರುಗಿ ಬಿಡ್ತಾನೆ ಅಂತಂದೇಳಿ ಆ ಅಜ್ಜಿಗೆ ಒಂದಿಟ್ಟು ಮುದ್ದೆ ತಾಣಗಿದ್ದೆ ಕಣ್ಣುಡ್ಗೆ.
ಬಾ, ಅಲ್ಲಿಂದ ನಡ್ಕೊಂಬಂದಿದ್ದೆ ಉಕ್ಕೆಗೆ ಕಾಲು ಎಳ್ಕೊಂಡು ಸಾಕಾಗಿದೆ. ಕುಕ ಬಾ, ಹೋಗ್ವಂತ ಒಂದು ಸಣ್ಣ ಹೊತ್ತು ನೋಡೋಣ. ಒಂದಿಟ್ಟು ನನ್ನ ತಗನ ಇದ್ರೆ ಎಲ್ಲ ಅಡಿಕೆ ನೋಡೋಣ. ನಿಂತಾಗ ಎಲೆನ ಸುಣ್ಣ ಅಡಿಕೆ ಆತೈತೆ ನೋಡು. ನನ್ನ ತಗಿ ಒಂದೆರಡು ಅಡಿಕೆ ಇದಾವೆ, ಎಲೆನ ಸುಣ್ಣ ಇದ್ರೆ ಬಾ, ಆಕೆ ಒಂದು ಸಣ್ಣ ಒಂದು ಸಣ್ಣ ಹೊತ್ತು ಕುಕ ಬಾ, ಸಾಕಾಗಿರುತ್ತೆ.
ಈಗ ನೋಡ್ಗೆ ನಡಿಬೇಕಾದ್ರೆ ನಡಿಯಂಗಾಗುತ್ತೆ, ಮೊಣಕಾಲು ನೋಯ್ತವೆ ಅನ್ಬೇಡ ಕಣ್ಣೋಡ್ಗೆ. ಹಂಗೇನೆ ಕೆಳಕ್ಕೆ ಕುಕ್ಕಮಕ್ಕಾಗಲ್ಲ, ಕೆಳಕ್ಕೆ ಕುಕ್ಕೊಂಡ್ರೆ ಎದ್ದಳಕ್ಕಾಗಲ್ಲ. ಏನು ಮಾಡೋಣ, ಬಂಡಾಟಕ್ಕೆ ಓಡಾಡೋದೇ. ಆ, ಈಗ ಹೊಲ್ದಾಗೆ ಬೇಸಾಯ ಮಾಡಲಿಲ್ಲ ಅಂದರೆ ಯಾತು ಕಾಳು ಕಡಿ ಬೆಳೆಯೋಕ್ಕಾಗಲ್ಲ. ಇವರಂತೆ ಆಡಿರೆ ಆಗಲ್ಲ ಅಂತಂದೇಳಿ ಮುದ್ದೆ ತಡಗಿದೆ. ಅಲ್ಲಿ ತಾಂಡೋಗ್ತೀನಿ, ಆ ಅಜ್ಜ ಎದುರಿಗನ ಬರೋ ನಂಬಲ್ಲ, ಊಲಿಕೊಂಡು ತಿರಿ ನೋಡಲ್ಲ, ಹಂಗಿರ್ತಾನೆ. ನೋಡ್ಗೆ ಸಾಕದಂಗಾಗುತ್ತೆ. ಬಂದು ನೆಲ್ಸಿಟ್ಟು ಸಾಕಪ್ಪ ಮಗಾಗುತ್ತೆ. ಮುದ್ದೆ ಕೊಟ್ಟು ಬರೋ ಒಟಾತಿ ಸಾಕಾಗುತ್ತೆ. ಹುಡುಗರು ಹೋಗಲ್ಲ, ಹುಡುಗನು ಹೋಗಲ್ಲ. ಹೊತ್ತು ಮುಂಚೆ ಬೇಸಿರಿ ಅವನನ್ನ ಬೈಕ್ನಾಗ ಹೋಗಿ ಕೊಟ್ಟು ಬರ್ತಾನೆ. ಆ ಇವಳು ಮಾರ್ ಮಧ್ಯೆ ತಕ ಮಾಡ್ಕೊಂಡು ಕುಕ್ಕಂತಾಳೆ. ಏಟತ್ತಾದ್ರೂ ಅಡುಗೆ ಆಗಲ್ಲ. ಬೆಳಕ ರೀತಿ ಆತನ ಇಟ್ಟು ಅಡುಗೆ ಆದರೆ ಉಂಡು ಹೋಗ್ತಾರೆ. ಇಟ ಬಾಕ್ಸ್ ಗೀಕ್ಸ್ ಹಾಕೊಂಡು ತಿರುಗಿ ನಾವು ಕಾಲು ಎಳ್ಕೊಂಡು ನಾವು ಹೋಗ್ಬೇಕ ನೋಡಿ ಕೊಟ್ಟು ಬರೋಕೆ. ಸೊ ಬೆಡಕಂತಾಯಿ ವಯಸ್ಸಾಗ್ತಾ ವಯಸ್ಸಾಗ್ತಾ ಏನು ನೆಮ್ಮದಿ ಇಲ್ಲ.
ಯಾರು ಇದ್ರು ಮಗ ಬಂದ್ರು ಇಲ್ಲ, ಸೊಸೆ ಬಂದ್ರು ಇಲ್ಲ, ಮೊಮ್ಮಕ್ಳಾದ್ರೂ ಇಲ್ಲ. ನನ್ಗಂತೂ ಎಲ್ಲಿದ್ದೆಲ್ಲ ತಕ ಪಾಟು ತಪ್ಪದೇ ಇಲ್ಲ. ನೀನು ಆಸೆ ಮತ್ಲಾಗತ್ತ ಹೆಂಗ ಸುಮ್ಮನೆ ಉಂಡ್ಕೊಂಡ ಆರಾಮ ಕುಕ್ಕಡಿರ್ತೀಯ ಅತ್ಲಾಗತ್ತ.
ನೋಡಮ್ಮ, ನಿನ್ಗೆ ಈ ವಯಸ್ಸಿನಾಗೂ ಆ ಅಜ್ಜನ ಮೇಲೆ ಏಟ್ ಆಸೆ, ಹಂಗೆ ಬೈತಿರ್ತೀಯ, ಹಂಗೇನೆ ತಿರ್ಗಿ ಸೇರಲ್ವೇ ನಮ್ಮಂಗೆ, ಹಂಗೆ ನೆಗಾಡ್ತಿರ್ತೀಯ ಏಟ್ ಆಸೆ. ಆ ಅಜ್ಜ ಬ್ಯಾಸ ಹೊಡ್ಕೊಂಡು ಹೋಗ್ತಿದ್ದಂಗೆ ಇನ್ನೂ ಅರೆದಾಗ ಹೆಂಗಿರಂತ ನೀವಿಬ್ರು ಆ
ಏನು ಮಾಡೋಣ ಹುಡ್ಗಿ, ಅವೆಲ್ಲ ಎಲ್ಲಿಪ್ಪಾರು? ಅವ್ರು ನಮ್ಮನ್ನ ನಂಬ್ತಾರೆ, ನಾವು ಅವ್ರು ನಂಬ್ತೀವಿ. ಇದ್ದಿದ್ದೇ. ಏ ನಾವು ಚೆನ್ನಾಗಿರ್ಬೇಕು ಸುಮ್ಮನೆ. ವಯಸ್ಸಾಗ್ತಾ ವಯಸ್ಸಾಗ್ತಾ ಏನು ಮಾಡೋಣ? ಅರ್ತ್ಕೊಂಡು ಹೋದ್ರೆ ಎಲ್ಲ ಉಂಟು ಕಣಮ್ಮ, ಅರ್ತ್ಕೊಂಡಿಲ್ಲಂದ್ರೆ ಯಾವುದು ನಡೆಯೋದಿಲ್ಲ. ಹಾಂ, ನಾವು ವಾಡಿ ವಡ್ಡ ಸರ ಮಾಡ್ಕೊಂಡು ಹೋದ್ರೆ ನಾವು ಕಾಪಡ ಮಾಡೋಕ್ಕಾಗಲ್ಲ ಕಣಮ್ಮ. ನಾವು ಹಂಗೆಲ್ಲ ಮಾಡಲಿಲ್ಲ ಅವಾಗಿನಿಂದಲೂ ನಾವು ಹಿಂಗೆ. ಹಾಂ, ನಾವೇನು ಅದನ್ನೇನು ಮನಸ್ಸಿನಾಗ ಇಕ್ಕೆಮಕ್ಕೋಗಲ್ಲ. ಅವಾಗ ನಾನು ನಂಬ್ತಾನೆ, ನಾನು ಅವಾಗ ನಂಬ್ತೀನಿ. ಆ ತಿರ್ಗಾಲೆ ನಮ್ಮನ್ನೇ ಮಾತಾಡ್ಸ್ತಾರೆ. ಏನಂತವೆಲ್ಲ ಏನು ನಮ್ಮ ಮನಸ್ಸಿನಾಗ ಇಕ್ಕೆಮಲ್ಲ ಕಣಮ್ಮ, ಅವೆಲ್ಲ ಎಂದು ಇದಿಲ್ಲ. ಏನು ಮಾಡೋಣ, ನಮ್ಗೆ ಅವ್ರು, ಅವ್ರಿಗೆ ನಾವು. ಏನು ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ನಾ ಯಾನೇ ಅಂತಾರಲ್ಲ, ಏನು ಮನಸ್ಸಿನಾಗ ಇಕ್ಕೆಮಕ್ ಹೋಗಲ್ಲ.
ಮಳೆ ಹೋಗಿ ಮುಗ್ಲು ಸೇರ್ತಮ್ಮ, ಮಳೆನೇ ಇಲ್ಲ ಬಿತ್ತಕ್ಕೆ. ಬರೀ ಗೇಮೆ ಮಾಡಿ ಬಿಟ್ಕೊಂಬದೇ ಆಯ್ತು. ಬಿಸಿಲು ಹಂಗೆ ಉರ್ದೋಕೈತೆ, ಯಾತಿರ್ತೈತಿ ಈ ಬಿಸಿಲಾಗಿ. ಮಳೆನೇ ಬರಲಿಲ್ಲ ಎಲ್ಲಿದ್ದೆಲ್ಲ ತಕರ ನೋಡಿ ನೋಡಿ ಸಾಕಾಗೋತು. ಯಾತನ ಬಿತ್ತಬೇಕು ಬೆಳಿಬೇಕು ಅಂದರೆ ಮಳೆನೇ ಬರೋಲ್ಲ ಕಾಲಕ್ಕೆ ಸರಿಯಾಗಿ. ಆ ಒಂದಿಷ್ಟು ನೀರುಗಳು ನೀರೂ ಇಲ್ಲ, ಎಲ್ಲೆಲ್ಲನೂ ನೀರು ಒಂದು ಹಳ್ಳ ಕೊಳ್ಳದಾಗ ನೀರಿಲ್ಲ ಕಣಮ್ಮ. ಬರೇ ಅದೇ ಬ- ಮಳೆ ಬರೋ ತನಕ ಹಿಂಗೆ ಯಾತನ ಗೇಮೆ ಮಾಡಿ ಬಿಟ್ಕೋಬೇಕು ಅಷ್ಟೇ. ಬಿಸಿಲೇ ಉರ್ದೋಕೈತೆ ಹಂಗೇನೆ, ನೀರು ನೀರು ನೆರಳು ಆಗುತ್ತೆ. ಆ ಅಜ್ಜ ಅಂಗಡಿತನಮ್ಮ ಈ ಪಾಟಿ ಬಿಸ್ಲಾಗ ಪಾಪ.
ಏ ಬೇಕತ್ತಕ್ಕ ಅವರೆಲ್ಲ ಹೊಡಿತಾರ. ಒಂದು ಸಣ್ಣ ಹೊತ್ತು ಆಡ್ದು ಬಿಸ್ಲಾಗೆ ಬಿಟ್ಟು ಹುಂಚೆ ಮದ್ದಡ್ಡಲ್ಲಿ ಒಂದು ಸಣ್ಣ ಉಳ್ಕೆ ಅಂತಂದು ಹೇಳಿ ಬಂದೀನಿ. ಆಮೇಲಿಂದ ತಂಪತ್ತದಾಗ ಒಂದು ಮೂರು ನಾಲ್ಕು ಗಂಟೆ ಹಂಗೆ ಉಳ್ಕೆ ಆ ಎಮ್ಮೆ ನಾನು ಕಾಪಿ ಕಾಸು ಕೊಟ್ಟರೆ ತಂದು ಕೊಡ್ತೀನಿ ಅಂತಂದು ಹೇಳಿದ್ದೀನಿ. ಅದಕ್ಕೆ ಒಂದಿಟ್ಟು ಆತನ ತಾಂಡೆ ಕೊಟ್ಟರೆ ಅವರು ಪಾಪ ಗಾಳ ಆಗಿರ್ತಾರೆ. ಒಂದಿಟ್ಟು ಆತನ ಹಂಗೆ ಕಳವೆರ್ಕೆ ಅಂತಾರೆ. ಇಲ್ದಿದ್ರೆ ಇತ್ಲಾಗೆ ದಾರಿ ನೋಡ್ತಿರ್ತಾರೆ. ಉಂಡೆನು ತಿಂದೆ ನಮಗೆ ಅವ್ರನ್ನ ನಾವೇನು ಮಂತೆಗಿರ್ತೀವಿ, ಕಾಣಲ್ಲ. ಈ ಗಾಳಿಗೆ ಹೊತ್ಕೊಂಡು ಹೊಟ್ಟೆ ಹಸಿತೈತಿ ಪಾಪ, ಬೇಸರದಿಂದ ಓಡಾಡ್ತಾರೆ. ನಾನು ಹೋಗಿ ಒಂದು ದಿವಸ ಹತ್ರ ಕಡಲೆಕಾಯಿ ಪಡಲೆಕಾಯಿ ಹುರ್ಕೊಂಡು ಒಂದು ದಿವಸ ಒಂದಿಟ್ಟು ಕಾಪಿ ಕಾಸ್ಕೊಂಡು ಹೋಗ್ತೀನಿ. ಹಾಲು ಇದಾವ ಇಲ್ವೋ ಇನ್ನಾನ ಆ ಕರೆ ಕಾಪಿನ ಆಗ್ಲಲ್ಲ ಕಾಸ್ಕೊಂಡು ಅದಕ್ಕೆ ಒಂದಿವ್ಸ ಮಂಡಕ್ಕಿ ತಗೊಂಡೋದ್ರೆ ಆಕೆ ಕುಡಿತಾನೆ. ನಮ್ಮ ಮನೆಗೆ ಹಾಲು ಇಲ್ದಿದ್ರು ಕುಡಿತಾರೆ, ರೊಟ್ಟಿ ಕಾಪಿ ಇರಬೇಕು. ತಾಂಡೆ ಕೊಟ್ಟು ಬರ್ತೀನಿ. ಸಣ್ಣ ಹೊತ್ತು ಉಳ್ಕೊಂತೀನಿ. ಬಿಸಿಲು ಇವಾಗ. ಆ, ಹೋಗ್ತೀನಿ ನಾನು ಮಂತಕ್ಕೆ ಹೋಗಿ ಹೋಗ್ತೀನಿ. ಆ ಎಮ್ಮೆಲ್ ಹೋಗೈತೆ ಏನು ಕತೆ.
ಬಿಸಿಲೇ ಉರ್ದೋಗ್ತೈತೆ ಹಂಗೆ, ಸೆಕೆ ಉಂಬುರ್ಲಿಕ್ತೈತೆ, ಮಳೆನೇ ಬರಲ್ಲ. ಉಳ್ಕೊಂತೀನಿ ನಾನು ಸಣ್ಣ ಹೊತ್ತು ಹೋಗಿ ಅತ್ಲಾಗತ್ತ. ಸಾಕಾದಂಗಾಗುತ್ತೆ ಬಿಸಿಲಿಗೂ ಸೆಕೆಗೂ. ನೀರು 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 ಅಮ್ಮಂಗೆ ಆಕೈತಿ, ನೀರು ನೆರಳು ಅಮ್ಮಂಗೆ ಆಗುತ್ತೆ. ಸಾಕಾಗುತ್ತೆ. ಹೊಲ್ದಾಗ ಮಾಡೋರು ಹೆಂಗೆ ಮಾಡ್ತಾರೆ ಏನು ಕತಿ.